ಮಹರ್ಷಿ ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಏನು ಎಸ್ ಟಿಗಳಿಗೆ, ಕರ್ನಾಟಕದಲ್ಲಿರುವಂಥ ಎಸ್ ಟಿಗಳಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಸೇರಬೇಕಾಗಿದ್ದ ಹಣ ಇವತ್ತು ಸಿದ್ದರಾಮಯ್ಯನವರ ಜೋಬಿಗೆ ಹೋಗಿದೆ ಅನ್ನೋದು ದುರದೃಷ್ಟಕರ. ಇಂಥ ಒಂದು ನೀಚ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಬಂದಿಲ್ಲ. ಎಸ್ ಸಿ ಹಣನೂ ನುಂಗ್ತಾರೆ, ಎಸ್ ಟಿ ಹಣನೂ ನುಂಗ್ತಾರೆ ಅಂತ ಹೇಳಿದ್ರೆ ಅದು ಚುನಾವಣೆಗೋಸ್ಕರ ನುಂಗ್ತಾರೆ ಅಂತ ಹೇಳಿದ್ರೆ ಇಂಥ ಭ್ರಷ್ಟ ಸರ್ಕಾರ ಕರ್ನಾಟಕದ ಪಾಲಿಗೆ ಸತ್ತೋಗಿದೆ ಅಂತ ಅನಿಸ್ತದೆ. ಇವತ್ತು ಈ ಹಣವನ್ನು ರಿಯಲ್ ಎಸ್ಟೇಟ್ಗೆ ಉಪಯೋಗಿಸ್ಕೋಣ ಮಾಡೋಕ್ಕೋಸ್ಕರ, ಚುನಾವಣೆಗೋಸ್ಕರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಇಲ್ಲಿಂದ ಹೈದರಾಬಾದ್ನ ಕಾಂಗ್ರೆಸ್ ರೂಲಿಂಗ್ ಇರುವಂಥ ಸ ಸ್ಟೇಟ್ಗೆ ಹೋಗ್ತೈತೆ ಅಂದರೆ ಇದೆಲ್ಲ ಪ್ರೀ ಪ್ಲ್ಯಾನಡ್ ಪ್ಲ್ಯಾನ್ ಮಾಡಿ ಅಲ್ಲಿಂದ ರಾಹುಲ್ ಗಾಂಧಿಯವರಿಗೆ ಚುನಾವಣೆ ಫಂಡ್ಗೆ ಹೋಗಿದೆ ಅಂತ ನೇರವಾಗಿ ಬಿ ಜೆ ಪಿ ಆಪದ ಆಪಾದನೆಯನ್ನು ಮಾಡ್ತೀನಿ. ಈ ಹಗರಣ ಸಿದ್ದರಾಮಯ್ಯನವರ ಮೂಗಿನ ಅಡಿಯಲ್ಲೇ ನಡೆದಿದೆ. ಇದು ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟ್ರು, ಅವ್ರು ಹೇಳ್ತಾರೆ ನಾನು ಹದಿನಾಲ್ಕು ಬಾರಿ ನಾನು ಫೈನಾನ್ಸ್ ಮಿನಿಸ್ಟರ್, ಹಾಂ ಹದಿನಾಲ್ಕು ಬಾರಿ ಬಡ್ಜೆಟನ್ನು ಮಂಡಿಸಿದ್ದೀನಿ ನಾನು. ಅಂದರೆ ನನಗೆ ಪ್ರಪಂಚದಲ್ಲಿ ಯಾರೂ ಇಲ್ಲ ನನ್ನಷ್ಟು ಬುದ್ಧಿವಂತ ಫೈನಾನ್ಸಲ್ಲಿ ಅಂತ ಹೇಳಿದ್ದಾರೆ. ಅಪ್ಪ ಸಿದ್ದರಾಮಯ್ಯನವರೇ, ಇಂಥ ಬುದ್ಧಿವಂತನ ನಿನ್ನ ಮೂಗಡಿಯಲ್ಲೇ ಇಷ್ಟೊಂದು ನೂರ ಎಂಬತ್ತೇಳು ಕೋಟಿ ನಿನ್ನ ಅನುಮತಿ ಇಲ್ದಿರ ಹೆಂಗೋಯ್ತು? ನಿನ್ನ ಮೂಗಿನಡಿಯಲ್ಲೇ ಇಷ್ಟೆಲ್ಲ ಅವ್ಯವಹಾರ ಆದರೂ ನೀವು ಫೈನಾನ್ಸ್ ಮಿನಿಸ್ಟರ್ ಆಗೋಕ್ಕೆ ಲಾಯಕ್ಕ ಅಲ್ಲ ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ಈ ಸ್ಕ್ಯಾಂಡಲ್ಲು ನಾಗೇಂದ್ರನ್ ಸ್ಯಾಂಡಲ್ ಅಲ್ಲ, ಅವನದು ಇಪ್ಪತ್ತು ಪರ್ಸೆಂಟ್ ಕಮಿಷನ್, ಇಪ್ಪತ್ತು ಪರ್ಸೆಂಟ್ ತಗೊಂಡಿದ್ದಾನೆ ಅಷ್ಟೇ. ಇನ್ನು ಎಂಬತ್ತು ಪರ್ಸೆಂಟ್ ಮುಖ್ಯಮಂತ್ರಿಗೆ ಹೋಗಿದೆ. ಅವನ ಶೇರ್ ಅಷ್ಟೇ, ದೊಡ್ಡ ಶೇರ್ ಹೋಗಿರೋದು ಫೈನಾನ್ಸ್ಗೆ, ಅಂದರೆ ಸಿದ್ದರಾಮಯ್ಯನವರು ಇಲಾಖೆಗೆ ಹೋಗಿದೆ ಅಂತ ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ಸಿನ ಒಂದು ವರ್ಷದ ಸಾಧನೆ, ಒಂದು ವರ್ಷದಲ್ಲಿ ನಾವೇನೋ ಹೇಳಿದ್ರಲ್ಲ ಸಾಧನೆ, ಆ ಲೂಟಿ, ಇವರ ಗ್ಯಾರಂಟಿ ಲೂಟಿ ಗ್ಯಾರಂಟಿ, ಎರಡು ಸಾವಿರ ಗ್ಯಾರಂಟಿ ಅಲ್ಲ, ಲೂಟಿ ಗ್ಯಾರಂಟಿ, ಕಾಂಗ್ರೆಸ್ಸಿನ ಗ್ಯಾರಂಟಿ ಲೂಟಿ ಗ್ಯಾರಂಟಿ. ದೇಶನೇ ಮೆಚ್ಚಬೇಕಾದಂಥ ಸಿದ್ದರಾಮಯ್ಯನವರ ಲೂಟಿ ಗ್ಯಾರಂಟಿ, ಅಷ್ಟು ಲೂಟಿಯನ್ನು ಇವತ್ತು ಮಾಡಿದ್ದಾರೆ.
ಜಾಹೀರಾತಲ್ಲಿ ಹೇಳಿದರು ನುಡಿದಂತೆ ನಡೀತೀರಿ ಅಂತ. ಪಿಕ್ ಪ್ಯಾಕೆಟ್ ಮಾಡೋದೇ ಇವ್ರ ಸಾಧನೆ. ನುಡಿದಂತೆ ನಡೆದಿದ್ದೀರಿ ಅಂದರೆ ಪಿಕ್ ಪ್ಯಾಕೆಟ್ ಮಾಡೋದು ಮಾಡಿದ್ದಾರೆ. ಕಾಂಗ್ರೆಸ್ ಅಂದರೆ ಲೂಟಿಕೋರರ ಪಾರ್ಟಿ. ಇವತ್ತು ಇದೆಲ್ಲವನ್ನ ಮುಚ್ಚಾಕಬೇಕು ಅಂತೇಳಿ ಮೊದಲು ಸಿ ಐ ಡಿ ತನಿಖೆ ಕೊಟ್ಟರು. ಪತ್ರಿಕೆಗೆ ಹೇಳಿದ್ರು ನಮ್ಮ ಸಿ ಐ ಡಿ ಭಾಳ ಪ್ರಖ್ಯಾತಿಯನ್ನು ಪಡೆದಿದೆ, ನಮಗೆ ನಂಬಿಕೆ ಇದೆ ಅವ್ರ ಮೇಲೆ, ಅದಕ್ಕೋಸ್ಕರ ಸಿ ಐ ಡಿ ಕೊಡ್ತೀನಿ ಅಂದರು. ಯಾವಾಗ ಸಿ ಬಿ ಐಗೆ ಪತ್ರ ಬರೆದ್ರು ಬ್ಯಾಂಕವರು, ಸಿ ಬಿ ಐಗೆ ಪತ್ರ ಬರೆದ ತಕ್ಷಣ ಎಸ್ ಐ ಟಿ ರಚನೆ ಮಾಡಿದ್ರು. ಯಾಕೆಂದರೆ ಎಸ್ ಐ ಟಿಗೆ ಮಾಡಿದ್ರೆ ಸಿ ಬಿ ಐ ತಗೊಳಕ್ಕೆ ಬರಲ್ಲ ಅನ್ನೋ ಒಂದು ದುರಾಲೋಚನೆ ಇವ್ರಿಗೆ. ದುರಾಲೋಚನೆಯಿಂದ ಇವ್ರು ಮಾಡಿರೋ ಅಂಥದ್ದು. ಆದರೆ ಸಿ ಬಿ ಐ ತನಿಖೆ ಈಗಾಗಲೇ ಕೇಸು ಕೂಡ ಫೈಲ್ ಆಗಿದೆ, ಈಗಾಗಲೇ ಸಿ ಹಾಂ ಎಫ್ ಐ ಆರ್ ಆಗಿದೆ. ಯಾವುದೇ ಕೋರ್ಟ್ ಆದೇಶದಲ್ಲಿ ಎರಡು ತನಿಖೆಗಳು ಮಾಡೋಕ್ಕಾಗೋದೇ ಇಲ್ಲ. ಯಾವುದೇ ಸ್ಕ್ಯಾಂಡಲಲ್ಲಿ ಎರಡು ತನಿಖೆಯನ್ನು ಸೈಮಲ್ಟೇನಿಯಸ್ ಆಗಿ ಮಾಡೋಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಈಗ ಸಿ ಬಿ ಐ ಎಂಟ್ರಿ ಆದಮೇಲೆ ತಾವು ಕರ್ನಾಟಕ ಸರ್ಕಾರ ಮಾನ ಮರ್ಯಾದೆ ಇದ್ದರೆ ನಿಮಗೆ, ಸಿದ್ದರಾಮಯ್ಯನವರು ನಾನು ಇನ್ವಾಲ್ವ್ಮೆಂಟ್ ಇಲ್ಲ ಇದರಲ್ಲಿ, ನನಗೆ ಎಂಬತ್ತು ಪರ್ಸೆಂಟ್ ಬಂದಿಲ್ಲ ಅಂದರೆ ನೀವು ಸಿ ಬಿ ಐಗೆ ತನಿಖೆಗೆ ಒಪ್ಪಿಸಿ. ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಭಾಗಿದಾರರು, ನೀವು ಕೂಡ ಭಾಗಿದಾರರು, ರಾಹುಲ್ ಗಾಂಧಿ ಅವ್ರಿಗೂ ಈ ಹಣ ಹೋಗಿದೆ ಅಂತ ನಾನು ಅನಿಸ್ತೀನಿ.